Sir ನಮಸ್ಕಾರ. ಕರೋನಾ ಟೈಮಲ್ಲಿ ನೀವು ನಿಮ್ಮ ಧರ್ಮಪತ್ನಿಯವರನ್ನು ಕಳ್ಕೊಳ್ತೀರಾ. ಒಂದು ವೈಯಕ್ತಿಕವಾದ ನೋವು ಸೃಜನಶೀಲ ಪ್ರಕ್ರಿಯೆಗೆ ಒಂದು ಆಳವಾದ ಶಕ್ತಿ ಅಂತ ಹೇಳ್ತಾರೆ. ಹಾಗೆ ಒಂದು ನಿಮ್ಮ ಅಂತರಂಗದ ಚಿಂತನೆಗೆ ಮತ್ತು ನಿಮ್ಮ ತಾತ್ವಿಕತೆಗೆ, ಅಂದರೆ ಮನೋವೈಜ್ಞಾನಿಕ ತಾತ್ವಿಕತೆಗೆ ಅದು ಯಾವ ರೀತಿ ಪ್ರಭಾವ ಬೀರ್ತು? ಮತ್ತು ಮನುಷ್ಯ ತುಂಬ ಭಾವನಾತ್ಮಕ ಜೀವಿ. ನಿಮ್ಮ ಮನೋವೈಜ್ಞಾನಿಕ ಇದರಲ್ಲಿ ಆ ನಿಮ್ಮ ನೋವನ್ನು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಬಹುದು ಅನ್ನೋದು ಜನರಿಗೆ ಹೇಳೋಕ್ಕಾಗುತ್ತೆ? ಅಂದರೆ ನಾನು ತಿಳ್ಕೊಳ್ಳೋಕ್ಕೋಸ್ಕರ ಕೇಳ್ತಿದ್ದೆ. ಮತ್ತು ಇನ್ನೊಂದು ಪ್ರಶ್ನೆ, ನಿಮಗೆ ಭಾರತದ ಆಚೆಗೂ ಅಂತಾರಾಷ್ಟ್ರೀಯ ಶಿಷ್ಯವರ್ಗ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಿಷ್ಯಂದ್ರಿದ್ದಾರೆ. ಅವರ ಒಂದು ಸಂಬಂಧ ಇದೆಯಲ್ಲ, ಅದು ನಿಮ್ಮ ಸೈಕಾಲಜಿ ಸ್ಟಡಿಗೆ, ಸಂಶೋಧನೆಗೆ ಹೊಸ ಚಿಂತನೆ, ಹೊಸ ಆಯಾಮಕ್ಕೆ ಹೇಗೆ ಕಾರಣ ಆಗಿದೆ? ಇದನ್ನೆರಡು ಪ್ರಶ್ನೆ ಸರ್.
ಹೇಳ್ದಂಗೆ my students are spread all over the world. I told you I taught in Andhra Pradesh. Most of my students are 75. ಈಗಲೂ ನನ್ನನ್ನು ಹುಡ್ಕೊಂಬರ್ತಾರೆ. ಮೊನ್ನೆ ತಿರುಪತಿಯಿಂದ ಒಂದು ಕಾರ್ ಮಾಡ್ಕೊಂಡು 3 ಜನ ಬಂದಿದ್ದರು. ಅವ್ರು ಬಂದಿದ್ದು ಹೋದ್ಮೇಲೆ ನೋಡ್ಕೊಂಡೆ ನಾನು. ಅವ್ರ ಪೈಕಿ ಒಬ್ಬ ಮುಸ್ಲಿಮ್ಮು, ಒಬ್ಬ ಕ್ರಿಶ್ಚಿಯನ್ನು, ಒಬ್ಬ ಬ್ರಾಹ್ಮಿನ್ನು ಬಂದು ನನ್ನ ಜೊತೆಗೆ 2 ಅವರ್ಸ್ ಕೂತಿದ್ದು ಹೋದರು. ಗುಂಟೂರಿನಲ್ಲಿ ಯಾರೋ ಒಂದು ಗುಂಪಿದೆ, ಅವರಿವತ್ತು ನನ್ನ ಹೆಸರು ಹೇಳ್ಕೊಂಡಲ್ಲಿ ಒಂದು ಸಂಸ್ಥೆ ಕಟ್ಕೊಂಡು ಪಾಠ ಮಾಡ್ತಾಯಿದ್ದಾರೆ, ಡಿಸ್ಕಸ್ ಮಾಡ್ತಾಯಿದ್ದಾರೆ. ನಂಗೆ ತುಂಬ ಸಂತೋಷ ಆಗುತ್ತೆ. ಅವರೆಲ್ಲ ಹೇಳೋದು ಒಂದೇ, ಫಾರಿನ್ಲಿರೋರು ನನಗೆ ಮಾತಾಡಿದಾಗ ಒಂದು ಮಾತು ಹೇಳ್ತಾರೆ, ಸಾರ್ ನೀವು ಬೇಕು ಸರ್ ನಮಗೆ, ನೀವು ಇರಬೇಕು ಸರ್ ಅಂತಾರೆ. ಸಂತೋಷ ಆಗಲ್ವೇನ್ರಿ? I have achieved something ಅಂತ ನನಗೆ ತೃಪ್ತಿ ಆಗುತ್ತೆ, ಮನಸ್ಸಿಗೆ ಖುಷಿ ಆಗುತ್ತೆ. ಯಾರಿಗಾದರೂ ಆಗುತ್ತೆ, ಇದರಲ್ಲಿ ಏನು ಸುಳ್ಳೇನಲ್ಲ. ಈಗ ಒಂದು ತಿಳ್ಕೊಳ್ರಿ ನೀವು, ನಿಮ್ಮಲ್ಲಿ ಏನಾದ್ರು ಇದ್ದರೆ ನೀನು ಈ ಕೆಲಸ ಮಾಡಬಾರ್ದಾಗಿತ್ತು ಅಂದಾಗ ನಿಮಗೇನು ಸಂತೋಷ ಆಗಲ್ಲ, ಹೌದಾ? ಯಾರನ್ನೇ ಆಗಲಿ ಯಾರಿಗೇ ಆಗಲಿ ನೀವು ಇದನ್ನು ಮಾಡಬಾರ್ದಾಗಿತ್ತು ಅಂದಾಗ ಅವ್ರಿಗೆ ದುಃಖ ಆಗುತ್ತೆ. ಅದಕ್ಕೆ ಬದಲು ನಾನು ಹೇಳೋದೇನು ಅಂದರೆ, ನಾನು ಮಾಡ್ತಾ ಇರೋದು ಸರಿ ಇಲ್ಲ ಅಂತ ಅವ್ರಿಗೆ ತಿಳುವಳಿಕೆ ಬರೋ ಹಂಗೆ ಮಾಡಬೇಕು. It takes time, ಸುಲಭವಾಗಿ ಬರಲ್ಲ, ಅವ್ರಿಗೇನೆ ಅರ್ಥ ಆಗೋಂಗೆ ಮಾಡಬೇಕು. That is what we call psychological counselling. Psychological ಕೌನ್ಸೆಲಿಂಗ್ನಲ್ಲಿ ಯಾರೂ ಅಡ್ವೈಸ್ ಮಾಡೋಕ್ಕೆ ಹೋಗಲ್ಲ. They help the person to help himself or herself. They should realise what they are doing, what is right and what is wrong, and they should do it like that. That is important. ನೀವು ಇನ್ನೇನು
ನಿಮ್ಮ ವೈಫನ್ನ ಕೋವಿಡಲ್ಲಿ ಕಳ್ಕೊಂಡ್ರಲ್ಲ, ಆ ಮೂಮೆಂಟಲ್ಲಿ ಹೆಂಗೆ ನೀವು psychological aspect?
No, it's a traumatic incident. ನನಗೂ ಅವನಿಗೆ Freud was, he actually went into depression during that time. He says, "I have cured myself by self analysis" ಅಂತಾನೆ ಅವನು. ಆ ಟೈಮ್ನಲ್ಲಿ, I told you, whenever his wife become pregnant, she become sick. ಅದೇನೋ ಕಾರಣ ಗೊತ್ತಿಲ್ಲ, but he was naturally, he has to withdraw and he suffered from depression. He suffered from depression and he wrote a book, Self Analysis ಅಂತ. ತನ್ನನ್ನು ತಾನೇ ಅನಲೈಸ್ ಮಾಡ್ಕೊಂಡು ತನ್ನನ್ನು ತಾನೇ ಇದು ಮಾಡ್ಕೊಂಡ. ಹಾಗೆ ನನಗೂ I was shocked. ನನಗೆ ನನ್ನ ಜೊತೆಗೆ ಬದುಕಿದಂಥ ನನ್ನ ಹೆಂಡತಿ 61 ವರ್ಷ ನನ್ನ ಜೊತೆಗಿದ್ಲು ರೀ. ಅವಳು ಕೋವಿಡ್ನಲ್ಲಿ ತೀರ್ಕೊಂಡಿದ್ದಾಳೆ. ನಾನು ಅವಳು ಇಬ್ಬರು ಒಂದೇ ದಿವಸ ಅಡ್ಮಿಟ್ ಆದೋ. ನಾನು ಏನೋ ಬಂಡ, ನನಗೇನೋ ಆಗಲಿಲ್ಲ, ವಾಪಸ್ ಕಳಿಸ್ಬಿಟ್ರು. October 1st we entered the hospital. 10th I was discharged, and at 20th my daughter comes and tells me, "Papa, Amma passed away on 14th." How could it, what could happen to you? Imagine, and I could not even see her. The corona impact ಅದೆಲ್ಲ ನಿಮ್ಗೆ ಕೇಳಿದಿರಲ್ಲ. So it was a very traumatic incidents for me. ನಾವೇನು, not that we have lived a ಹಾಲು ಜೇನಿನ ಸಂಸಾರ ಅಂತಲ್ಲ, ನಾವು ಗಲಾಟೆ ಮಾಡ್ತಿದ್ದೆವು, ಜಗಳ ಮಾಡ್ತಿದ್ದೆವು, that is common. But still the fact remains, she looked after all my children. I did not. In fact, ನನ್ನ ಮಕ್ಕಳು ನನ್ನ ಸಮಯ ಹೇಳ್ತಾರೆ, ನೀನು ಒಳ್ಳೆ ಅಪ್ಪ ಅಲ್ಲ ಅಂತ. ಹೌದು, ನಾನು I did not care for my children so much as my wife did. She nourished them, she cherished them. ನನ್ನ ಪಾಠ ಆಯಿತು, ನನ್ನ ಸೈಕಾಲಜಿ ಆಯಿತು, ಹಿಂಗೆ ಕಾಲ ಕಳೆದ್ಬಿಟ್ಟೆ ನಾನು. So it was a very big issue for me. I suffered, but no use. I have to analyze myself and try to keep quiet. This happens. I was very much upset. No, even today, I remember, but I live it. It's natural happen. There is nothing unusual ಅಂತ ಜೀವನದಲ್ಲಿ ಎಲ್ಲರಿಗೂ ಆಗೋ ಹಂಗೆ ನನಗೂ ಆಯಿತು ಅಂದ್ಬಿಟ್ಟು ಸುಮ್ಮನೆ ಇರ್ತೀನಿ ಅಷ್ಟೆ.
ಧನ್ಯವಾದಗಳು ಸರ್. ಕೊನೆಯದಾಗಿ ಶ್ರೀಪಲ್ಲಿಯವರಿಂದ.